ಜೈ ಶ್ರೀರಾಮ್. ಎಲ್ರಿಗೂ ನಮಸ್ಕಾರ. T2 live ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಕೋಟ್ಯಾಂತರ ಹಿಂದೂಗಳ ಕನಸು ನನಸಾಗುವ ಸಮಯ ಸನ್ನಿಹಿತವಾಗಿದೆ. ಅಯೋಧ್ಯೆಯ ಭಗವಾನ್ ಶ್ರೀರಾಮ ಮಂದಿರ ಉದ್ಘಾಟನೆಗೆ ದಿನಾಂಕ ನಿಗದಿಯಾಗಿದೆ. ರಾಮ ಮಂದಿರದಲ್ಲಿ ರಾಮ್ಲಲ್ಲಾ ಮೂರ್ತಿ ಪ್ರತಿಷ್ಠಾಪನೆಗೆ ಪೂರ್ವಭಾವಿಯಾಗಿ ದೇಶಾದ್ಯಂತ ಜನರಿಗೆ ಪವಿತ್ರ ಮಂತ್ರಾಕ್ಷತೆ ವಿತರಿಸಲು ರಾಮ ಜನ್ಮಭೂಮಿ ಟ್ರಸ್ಟ್ ಮುಂದಾಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಜನವರಿ 22ರಂದು ನಡೆಯಲಿದೆ. ಉದ್ಘಾಟನೆ ಸಮಾರಂಭಕ್ಕೂ ಮೊದಲು ಮನೆ ಮನೆಗೆ ತೆರಳಿ ಪವಿತ್ರ ಮಂತ್ರಾಕ್ಷತೆ ನೀಡುವ ಅಭಿಯಾನ ಪ್ರಾರಂಭವಾಯಿತು. ಜನವರಿ 1ರಿಂದ ಪ್ರಾರಂಭವಾದ ಈ ಅಭಿಯಾನವು ಜನವರಿ 15ರವರೆಗೂ ನಡೆಯಲಿದೆ. RSS ಹಾಗೂ ವಿಶ್ವ ಹಿಂದೂ ಪರಿಷತ್ತಿನ ಸದಸ್ಯರು ಪ್ರತಿ ನಗರ, ಪ್ರತಿ ಹಳ್ಳಿ, ಪ್ರತಿ ಕಾಲೋನಿ ಹಾಗೂ ಪ್ರತಿ ಮನೆ ಮನೆಗಳಿಗೂ ತೆರಳಿ ಅಯೋಧ್ಯೆಗೆ ಆಹ್ವಾನ ನೀಡುತ್ತಿದ್ದಾರೆ. ಅಕ್ಕಿಗೆ ಅರಿಶಿನ, ಕುಂಕುಮ ಹಾಗೂ ತುಪ್ಪದ ಮಿಶ್ರಣ ಲೇಪನ ಮಾಡಿದ ಅಕ್ಷತೆಯನ್ನು ದೇಶದ ಜನತೆಗೆ ವಿತರಿಸುವ ಕಾರ್ಯ ನಡೆಯುತ್ತಿದೆ. ಅಕ್ಷತೆ ಆಹ್ವಾನ ಮಹಾ ಅಭಿಯಾನದಲ್ಲಿ RSS ಹಾಗೂ ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಹಾಗೂ ಪ್ರಭು ಶ್ರೀರಾಮನ ಭಕ್ತರು ಮನೆ ಮನೆಗೆ ಹೋಗಿ ಅಕ್ಷತೆ ಆಹ್ವಾನ ನೀಡುತ್ತಿದ್ದಾರೆ. ಅಕ್ಷತೆ ಜೊತೆಗೆ ರಾಮ ಮಂದಿರ ನಿರ್ಮಾಣ ವಿಚಾರ ಒಳಗೊಂಡಿರುವ ಮಾಹಿತಿಯ ಕರಪತ್ರ ಹಾಗೂ ರಾಮ ಮಂದಿರದ ಭಾವಚಿತ್ರವನ್ನು ವಿತರಿಸಲಾಗುತ್ತಿದೆ. ಸ್ನೇಹಿತರೆ, ನಮ್ಮ ಮನೆಗೂ ಕೂಡ RSS ಕಾರ್ಯಕರ್ತರಾದ ಶಿವಾನಂದ್ ನಾಯಕ್ ಅವರನ್ನು ಒಳಗೊಂಡ ಶ್ರೀರಾಮ ಭಕ್ತರು ಆಗಮಿಸಿ ಮಂತ್ರಾಕ್ಷತೆಯನ್ನು ವಿತರಿಸಿದರು. ಜನವರಿ 22ರಂದು ಅಯೋಧ್ಯೆಯಲ್ಲಿ ನಡೆಯುವ ಸಂಭ್ರಮದೊಂದಿಗೆ ನಾವು ಹೇಗೆ ನಮ್ಮ ಮನೆಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಸಂಭ್ರಮಿಸಬಹುದು ಎಂಬುದನ್ನು ಅವರ ಮೂಲಕವೇ ತಿಳಿಯೋಣ ಬನ್ನಿ.
ಶಿವಾನಂದ್ ನಾಯಕ್ ಅಂತ.
Okay.
ನಾನು ತಾಲೂಕು RSSನ ಕಾರ್ಯಕರ್ತ, ತಾಲೂಕು ಮಟ್ಟದ ಕಾರ್ಯಕರ್ತ.
Okay.
Udupi ಇದರ ಲೀಡರ್ಶಿಪ್ ಅನ್ನು ವಿಶ್ವ ಹಿಂದೂ ಪರಿಷತ್ ಮತ್ತು RSS ಇವರು ಇದರ ಲೀಡರ್ಶಿಪ್ ಅನ್ನು ತಗೊಂಡಿದ್ದಾರೆ.
Okay. Okay.
ಅವರು ಪ್ರತಿ ಮನೆ ಮನೆಗೆ ಹೋಗಿ ನಮಗೆ ಹರಿವಣದ ಮುಖಾಂತರಲೇ ಕೊಡಬೇಕು ಎಂಬ ಭಾವನೆ ನಮಗೆ ಹಿರಿಯರಿಂದ ನಿರ್ದೇಶನ ಬಂದಿದೆ.
Okay. Okay. Okay.
ಆ ಪ್ರಕಾರ ನಾವು ಪ್ರತಿ ಮನೆ ಮನೆಗೆ ಹೋಗಿ ಶುದ್ಧಾಚಾರದಲ್ಲಿ ನಾವು ಕೊಡ್ತಾ ಇದ್ದೇವೆ.
Okay. Okay.
ಇದು ಅಯೋಧ್ಯದಿಂದ ಬಂದ ಪ್ರಸಾದ. ನಾಡ್ದು 22ನೇ ತಾರೀಕು, ಜನವರಿ 22ನೇ ತಾರೀಕಿಗೆ ಅಯೋಧ್ಯೆಯಲ್ಲಿ ರಾಮದೇವರ ಪ್ರಾಣ ಪ್ರತಿಷ್ಠೆ ಆಗ್ತಾ ಇದೆ. ಆ ದಿನ ನಾವು ಪ್ರತಿ ಮನೆ ಮನೆಗಳಲ್ಲಿ ಈ ಸತಿ ರಾಮ ದೀಪಾವಳಿ ಆಚರಣೆ ಮಾಡಬೇಕು. ರಾಮ ದೀಪಾವಳಿ ಅಂದರೆ ನಾವು ಕನಿಷ್ಠ ಅಂದರೆ 5 ದೀಪ, ಜಾಸ್ತಿ ಅಂದರೆ ಎಷ್ಟು ಇದು ಮಾಡ್ಬೋದು. ಮತ್ತು ಉತ್ತರಕ್ಕೆ ಮುಖ ಮಾಡಿ ನಾವು ಆರತಿಯನ್ನು ಮಾಡಬೇಕು. ಮತ್ತು ನಾವು ಕೊಟ್ಟ ಮಂತ್ರಾಕ್ಷತೆಯನ್ನು 22ನೇ ತಾರೀಕು ದಿನ ಉಪಯೋಗ ಮಾಡಿದರೆ ಶ್ರೇಷ್ಠ. ಅದು ಆಗುದಿಲ್ಲ ಅಂತ ಆದರೆ ಅದಕ್ಕಿಂತ ಮುಂಚೆ ಯಾವಾಗಲೂ ನಾವು ಅದನ್ನು ಉಪಯೋಗ ಮಾಡಬಹುದು.
Okay.
ರಾಮದೇವರು ಪ್ರತಿ ಮನೆ ಮನೆಗಳಲ್ಲೂ ವಾಸವಾಗಿದ್ದು ನಮ್ಮ ಗ್ರಾಮವು ರಾಮಗ್ರಾಮವಾಗಲಿ ಎಂಬುದೇ ನಮ್ಮದು ಉದ್ದೇಶ.
ಉದ್ದೇಶ. ಓಕೆ. ತಮ್ಮ
ಹಾಗಾಗಿ ನಾವು ಸ್ವ ಇಚ್ಛೆಯಿಂದ ನಾವೆಲ್ಲರೂ ರಾಮಭಕ್ತರಾಗಿ ಸೇರುವ ಊರಲ್ಲಿ ಒಳ್ಳೆಯ ಇಂಪ್ರೂವ್ಮೆಂಟ್ ಆಗಲಿ ಎಂಬುದೇ ನಮ್ಮದು ಆಸೆ.
ಅಭಿವೃದ್ಧಿ. ಓಕೆ.